ಬಂಧುಗಳೇ, ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವ ಉದ್ದೇಶ ಏನೆಂದರೆ, ಈಗಾಗಲೇ ಮಾನ್ವಿ ನಗರದಲ್ಲಿ ಖಾಸಗಿ ಶಾಲೆಗಳು ತನ್ನದೇ ಆದಂತಹ ಚೌಕಟ್ಟಿನಲ್ಲಿ ಈ ಭಾಗದ ಬಡ ಮತ್ತು ಹಿಂದುಳಿದ ವರ್ಗದ ಮತ್ತು ಇತರೆ ಎಲ್ಲ ಸಮುದಾಯದ ಮಕ್ಕಳಿಗೆ ಉನ್ನತ ಮಟ್ಟದ ಶಿಕ್ಷಣ ನೀಡುವ ವ್ಯವಸ್ಥೆ ಮಾಡ್ತಾ ಇವೆ. ಇದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಜೊತೆಗೆ ಎಲ್ಲ ಶಾಲೆಗಳು ವರ್ಷಕ್ಕೊಮ್ಮೆ ಯಾವುದಾದ್ರೂ ಒಂದು ಕಾರ್ಯಕ್ರಮ, ವಿವಿಧ ಚಟುವಟಿಕೆಗಳನ್ನು ಮಾಡ್ತಾ ಬಂದಿರೋದು ಅದು ಸಹ ಉದಾಹರಣೆ ತಮ್ಮ ಮುಂದಿದೆ. ಈಗಾಗಲೇ ನಮ್ಮ ಅಲ್ಲಿರ ಶಾಲೆಯಲ್ಲಿ ಹೇಳಬೇಕಾದ್ರೆ ಪ್ರತಿ ವರ್ಷ ನಾವು ಒಂದು ಸೈನ್ಸ್ ಎಕ್ಸಿಬಿಷನ್ ಸಹ ಮಾಡ್ತಾ ಬಂದಿದ್ದೀವಿ. ಜ್ಞಾನನಿಧಿ ಶಾಲೆಯಲ್ಲೂ ಸಹ ಮಾಡ್ತಾ ಬಂದಿ ಬಂದಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿರುವಂತಹ ನಮ್ಮ ವಿವಿಧ ಶಾಲೆಗಳು ಇಲ್ಲಿ ತಾವು ಹೇಳ್ಬೋದು, ಅಲ್ ಫುರ್ಖಾನ್ ಶಾಲೆ ಇದೆ, ಮತ್ತು ಎಕ್ಸಲೆಂಟ್ ಶಾಲೆ ಇದೆ, ಮತ್ತು ಎಸ್ ವಿ ಎಸ್ ಶಾಲೆ ಇದೆ, ಮತ್ತು ಇದೇ ರೀತಿಯಾಗಿ ಡ್ಯಾಫೋಲ್ ಶಾಲೆ ಇದೆ, ಮತ್ತು ರೈಸಿಂಗ್ ಸನ್ ಶಾಲೆ ಇದೆ. ಇವೆಲ್ಲರೂ ಸಹ ಮಾಡ್ತಾ ಬಂದಿದ್ದೀವಿ. ಬೇರೆ ಬೇರೆ ರೀತಿಯಲ್ಲಿ ನಾವು ಕಾರ್ಯ ಚಟುವಟಿಕೆ ಮಾಡ್ತಾ ಬಂದಿದ್ದೀವಿ. ಆದರೆ ಈ ವರ್ಷ ನಮ್ಮದೇನು ವಿಚಾರ ವಿಚಾರ ಅಂದರೆ, ಇಡೀ ಮಾನ್ವಿ ನಗರದ ಎಲ್ಲ ಶಾಲೆಗಳನ್ನು ಸೇರಿಸ್ಕೊಂಡು, ಅದು ಕೇವಲ ಖಾಸಗಿ ಶಾಲೆಗಳಲ್ಲ, ಬದಲಾಗಿ ಖಾಸಗಿ ಶಾಲೆಗಳು, ಅನುದಾನ ರಹಿತ, ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳು, ಎಲ್ಲ ಶಾಲೆಗಳ ನಾಲ್ಕರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಒಂದು ಸಂಶೋಧನಾತ್ಮಕ ಒಂದು ಎಂಥದ್ದು ಸೈನ್ಸ್ ಎಕ್ಸಿಬಿಷನ್ ಅಂತೇಳಿ. ಅಂದರೆ ಈಗಾಗಲೇ ನಾವು ಮಾಡ್ತಿದ್ದು ಹೆಂಗಂದರೆ, ಒಂದು ಯಾವುದೋ ಒಂದು ಮಾಡೆಲ್ ಮಾಡಿ ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಬೈಹಾರ್ಟ್ ಮಾಡಿ ಮಕ್ಕಳು ಹೇಳೋದು ನಾವು ನೋಡ್ತಾ ಇದ್ದೀವಿ. ನಮ್ಮ ವಿಚಾರ ಅಂದರೆ ಹಾಗೆ ಮಾಡಬಾರ್ದು, ಬದಲಾಗಿ ಆ ಮಗು ತನ್ನಿಂದಲೇ ಅದನ್ನು ಸಂಶೋಧನೆ ಮಾಡಿ ಒಂದು ಎರಡು ತಿಂಗಳ ಟೈಮ್ ಕೊಟ್ಟು ಆ ಒಂದು ಟಾರ್ಗೆಟ್ ಬೇಸ್ ಮೇಲೆ ಮಕ್ಕಳು ತಯಾರಿ ಮಾಡ್ಕೊಂಡು ಬರಬೇಕು. ಆ ಮಕ್ಕಳನ್ನ ತಯಾರಿ ಮಾಡಬೇಕಾದ್ರೆ ಶಿಕ್ಷಕರು ಕಲೀಲೇಬೇಕಲ್ಲ, ಶಿಕ್ಷಕರಿಗೆ ಮಾರ್ಗದರ್ಶನ ಬೇಕು. ಅದಕ್ಕಾಗಿ ಶನಿವಾರದ ದಿನ ಶನಿವಾರ ದಿನ ಇದೇ ನಾ ಹತ್ತನೇ ತಾರೀಕಿಗೆ ಅಲ್ಲಿರೋ ಶಾಲೆಯಲ್ಲಿ ಎಲ್ಲ ಖಾಸಗಿ, ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲೆಯ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ ಒಂದು ಅರ್ಧ ದಿನದ ಒಂದು ಇದು ಕಾರ್ಯಾಗಾರವನ್ನು ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ಎಲ್ಲ ಖಾಸಗಿ ಶಾಲೆಗಳಿಗೂ ಮತ್ತು ಎಲ್ಲ ಶಾಲೆಗಳಿಗೂ ಸಹ ನಾವು ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೀವಿ. ಅವರೆಲ್ಲರಿಗೂ ಸಹ ನಾವು ಆಹ್ವಾನ ಮಾಡಿದ್ದೀವಿ. ಆದರೂ ಕೆಲವೊಬ್ಬರಿಗೆ ತಲುಪಿರಲ್ಲ. ಅದಕ್ಕಾಗಿ ಮಾಧ್ಯಮ ನಮಗೊಂದು ಶಕ್ತಿ ಇದ್ದ ಹಾಗೆ ತಾವೆಲ್ಲರೂ ಸಹ ಇದನ್ನು ನಮಗೆ ಸಹಕಾರ ಕೊಟ್ಟಾಗ ಯಾರಿಗೂ ತಿಳಿದಿರಲ್ಲ ಅವರಿಗೂ ಸಹ ಇದು ತಲುಪ್ತದೆ, ಮತ್ತು ಇತರರಿಗೂ ಸಹ ಒಂದು ಮಾರ್ಗ ಮಾದರಿ ಆಗ್ತದೆ ಅಂತೇಳಿ ನಮ್ಮ ಒಂದು ಭಾವನೆ. ಅದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಈ ಒಂದು ಸೈನ್ಸ್ ಮೇಳ ಇದೆಯಲ್ಲ, ಸೊ ವಿಜ್ಞಾನ ಮೇಳ, ಇದು ನಾವು ನವಂಬರ್ ನವಂಬರ್ನ ಎರಡನೇ ವಾರದಲ್ಲಿ ಮಾಡಬೇಕಂತ ನಾವು ನಿರ್ಣಯ ಮಾಡಿದ್ದೀವಿ. ಅದಕ್ಕಾಗಿ ಮೂರು ತಿಂಗಳ ಟೈಮ್ ಸಿಗ್ತಾ ಇದೆ. ಆ ಆ ಶಿಕ್ಷಕರು ಮಾರ್ಗದರ್ಶನ ತಗೊಂಡು ಅವರಿಗೆ ಏನು ಮಾರ್ಗದರ್ಶನ ಬೇಕು ಅಂಥದ್ದು ಒಂದು ಕೊಟ್ಟು ಅವರಿಗೆ ಒಂದು ಗೈಡ್ ಗೈಡ್ ಬುಕ್ಕು ಸಹ ಕೊಡಲಾಗುತ್ತೆ. ಅದ್ರ ಪ್ರಕಾರ ಅವ್ರ ಮಕ್ಕಳಿಗೆ ಗೈಡ್ ಮಾಡಿ ಮಕ್ಕಳು ತಾವೇ ಅದನ್ನು ಸಂಶೋಧನೆ ಮಾಡಿ ಮಾಡಿರಬೇಕು. ಆ ಒಂದು ರೀತಿಯಲ್ಲಿ ಮಾಡ್ತೀವಿ. ಇದಕ್ಕೆ ಬೇರೆ ವಿವಿಧ ವಿದ್ಯಾವಂತರಿಂದ ಅದನ್ನು ಏನಂದ್ರೆ ಸಂಶೋಧನೆ ಮಾಡಿರುವಂಥದ್ದನ್ನು ನಾವು ಅದಕ್ಕೆ ಪರೀಕ್ಷಿಸಿ ಯಾರು ಉತ್ತಮವಾಗಿ ಮಾಡಿರ್ತಾರೆ ಅವರಿಗೆ ಬಹುಮಾನಗಳಿರ್ತವೆ ಮತ್ತು ಅದೇ ರೀತಿಯಾಗಿ ಅವಾರ್ಡ್ಗಳಿರ್ತವೆ. ಅವರಿಗಾಗಿ ಬಡ್ಡಿಂಗ್ ಸೈಂಟಿಸ್ಟ್ ಅಂತೇಳಿ, ಎಮರ್ಜಿಂಗ್ ಸೈಂಟಿಸ್ಟ್ ಅಂತೇಳಿ ಮತ್ತು ಯಂಗ್ ಸೈಂಟಿಸ್ಟ್ ಅಂತೇಳಿ ಇರ್ತದೆ. ಇದನ್ನು ನಾವು ಮಾಡಬೇಕಂತ ಯೋಚನೆ ಮಾಡಿದ್ದೀವಿ. ಅದಕ್ಕಾಗಿ ಈ ದಿನ ತಮ್ಮ ಮಾಧ್ಯಮಗಳ ಮೂಲಕ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಾವು ಆಹ್ವಾನ ನೀಡ್ತಾ ಇದ್ದೀವಿ. ತಾವುಗಳು ತಪ್ಪದೆ ತಮ್ಮ ಎಲ್ಲ ಅನುದಾನಿತ ಶಾಲೆಗಳು ಮತ್ತು ಎಲ್ಲ ಶಾಲೆಗಳು ಸೇರಿ ತಮ್ಮ ಶಿಕ್ಷಕರಿಗೆ ಅಲ್ ಹಿರಾ ಶಾಲೆಯಲ್ಲಿ ನಡೆಯುವಂಥ ಈ ಒಂದು ಶಿಕ್ಷಕರ ಕಾರ್ಯಾಗಾರದಲ್ಲಿ ಕಳುಹಿಸಿಕೊಡಬೇಕೆಂದು ನಾವು ವಿನಂತಿ ಮಾಡ್ತೀವಿ.
ಗೋಷ್ಠಿಯಲ್ಲಿ ಎಲ್ಲ ಆತ್ಮೀಯ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತಾ, ಮಾನ್ವಿ ಇಂಟರ್ ಸ್ಕೂಲ್ ಸೈನ್ಸ್ ಫೇರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಿಕ್ಷಕರ ಮಾರ್ಗದರ್ಶನ ಕಾರ್ಯಕ್ರಮ A G Academy for Research and Development, Alhira ಶಾಲೆ ಮತ್ತು ಜ್ಞಾನನಿಧಿ ಶಾಲೆಯ ಸಹಯೋಗದೊಂದಿಗೆ ಶನಿವಾರ ಮೂವತ್ತರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಥಮ ಮಾನ್ವಿ ಇಂಟರ್ ಸ್ಕೂಲ್ ಸೈನ್ಸ್ ಫೇರನ್ನು ಆಯೋಜಿಸಲು ಹೆಮ್ಮೆ ಪಡುವುದಾಗಿ ನಾವು ಘೋಷಿಸುತ್ತೇವೆ. ಇದರಲ್ಲಿ ವೈಜ್ಞಾನಿಕ ಕ್ಷೇತ್ರದಲ್ಲಿ ಮಕ್ಕಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಸೈನ್ಸ್ ಫೇರ್ನಲ್ಲಿ ನಾಲ್ಕನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳಲು ಅವಕಾಶವಿರುತ್ತದೆ. ಈ ಕಾರ್ಯಕ್ರಮವು ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ಒಂದು ಪಾಲ್ಗೊಳ್ಳುವಿಕೆಗೆ ಆಹ್ವಾನಿಸುತ್ತದೆ. ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಯೋಜನೆಗಳು ಮತ್ತು ಪ್ರದರ್ಶನಗಳು ಇವೆಲ್ಲ ಅತ್ಯುತ್ತಮ ಯೋಜನೆಗಳಿಗೆ ಎಮರ್ಜೆನ್ಸಿ ಟೆ ಸೈಂಟಿಸ್ಟ್, ಯಂಗ್ ಸೈಂಟಿಸ್ಟ್ ಎಂಬ ಗೌರವಾನ್ವಿತ ಪ್ರಶಸ್ತಿಗಳು ಕೂಡ ಇವರಿಗೆ ದೊರೆಯುತ್ತದೆ. ಇದರ ಒಂದು ಕಾರ್ಯಕ್ರಮದ ಯಶಸ್ಸನ್ನು ಪ್ರೋತ್ಸಾಹಿಸಲು ಹಾಗೂ ಖಚಿತಪಡಿಸಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಹತ್ತರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಮಾನ್ವಿ ನಗರದ ಚಿರಾಗ್ ಅಲಿ ಕಾಲೋನಿಯಲ್ಲಿರುವ ಅಲೀರಾ ಶಾಲೆಯಲ್ಲಿ ಶಿಕ್ಷಕರ ಒಂದು ಆಯೋಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಶಾಲೆಯ ಶಿಕ್ಷಕರು, ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ಅನುದಾನ ರಹಿತ ಶಾಲೆಗಳಿರ್ಬೋದು, ಈ ಗಣಿತ ಮತ್ತು ಪರಿಸರ ಅಧ್ಯಯನ ಮಾಡುವ ಇಬ್ಬರು ಶಿಕ್ಷಕರನ್ನು ಕಳುಹಿಸಲು ಪ್ರೋತ್ಸಾಹಿಸಲಾಗಿರ್ತದೆ. ಈ ಮಾರ್ಗದರ್ಶನದಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಸಂಶೋಧನಾ ವಿಧಾನಗಳ ವಿವರ ವಿವರಣೆ ಸೇರಿದಂತೆ ಅದರ ಯೋಜನೆಗಳು ಕೂಡ ಉದಾಹರಣೆಗಳು ಸಿಗಲಿವೆ. ಜೊತೆಗೆ ಪಾಲ್ಗೊಳ್ಳುವ ಶಿಕ್ಷಕರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲು ಸಹಾಯ ಮಾಡುವ ಸಲುವಾಗಿ ಈ ಒಂದು ಸೈನ್ಸ್ ಫೇರ್ ಮಾರ್ಗದರ್ಶನ ಪುಸ್ತಕವನ್ನು ವಿತರಿಸಲಾಗುತ್ತೆಂದು ಈ ಮೂಲಕ ತಿಳಿಸಲಾಗಿದೆ.